Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ A1 ಹಾಗೂ A2 ಹಾಲಿನ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಏನಿದು A1 A2 ಹಾಲು ಅಂದ್ರೆ, ಇದೆರಡಕ್ಕೂ ಇರತಕ್ಕಂಥ ವ್ಯತ್ಯಾಸ ಏನು, ಸೊ ಯಾವುದು ಉಪಯೋಗಕ್ಕೆ ಯೋಗ್ಯವಾದಂತಹ ಹಾಲು, ಏನ್ ಹೇಳ್ತಾರೆ ನಮ್ಗೆ ಈ ಬಗ್ಗೆ, ಈ ವಿಚಾರವಾಗಿ ಮಾತನಾಡೋದಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ಆಹಾರ ತಜ್ಞರಾದಂತಹ K C Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇತ್ತೀಚಿನ ದಿನಗಳಲ್ಲಿ ಒಂದು ಭಾರಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಒಂದು ವಿಷಯ ಇದು. ನಾವು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನೋಡಿದೀವಿ. ಹಾಗೆಯೇ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ನಿಷೇಧ ಸಂದರ್ಭದಲ್ಲೂ ಕೂಡ ಸ್ಥಳೀಯ ತಳಿಗಳನ್ನ ಉಳಿಸ್ಕೋಬೇಕು, ಯಾಕಂದ್ರೆ A2 ಹಾಲು ಸಿಗತ್ತೆ, ಅದು ಒಳ್ಳೇದು ಅಂತ ಹೇಳ್ತಾರೆ. ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ನೀವೇನ್ ಹೇಳ್ತೀರಾ, ಏನಿದು A1 A2 ಹಾಲು ಅಂತ?
ಹೌದು, ಇದು ಬಹಳ ವರ್ಷಗಳಿಂದ ಚರ್ಚೆಯಲ್ಲಿದ್ದರೂ ಇತ್ತೀಚೆಗೆ ನೀವು ಹೇಳಿದಾಗ ಈ ಜಲ್ಲಿಕಟ್ಟು ಒಂದು ಬಹಳ ದೇಶಾದ್ಯಂತ ಬಹಳ ಗಂಭೀರವಾದ ಚರ್ಚೆಗಳಾಗ್ತಾ ಇದ್ದಾಗ ಆ ತಳಿಗಳನ್ನು ಯಾಕೆ ಉಳಿಸ್ಬೇಕು, ಅದೊಂದು ಸಂಸ್ಕೃತಿಯ ಭಾಗವಾಗಿ ಅವುಗಳನ್ನು ಉಳಿಸ್ಕೋಬೇಕು. ಸೊ ಬರೀ ಸಂಸ್ಕೃತಿ ಅಥವಾ ಒಂದು ಕ್ರೀಡೆ, ಒಂದು ಆಟ ಅದು ಮಾತ್ರವಲ್ಲ, ಆ ತಳಿಗಳನ್ನು ಉಳಿಸ್ಕೊಳ್ಳೋದ್ರಿಂದ ಆ ತಳಿಗಳಿಂದ ಆ ತಳಿಯದೇ ಆದ ಹಸುಗಳಿಂದ ಬರ್ತಕ್ಕಂಥ ಹಾಲು ವಿಭಿನ್ನವಾದ ಹಾಲು. ಈ HF Jersey, Jersey ಅಲ್ಲ, HF ತಳಿಗಳು, ದೊಡ್ಡ ದೊಡ್ಡ ಹೈಬ್ರಿಡ್ ತಳಿಗಳು, ಯುರೋಪಿನಿಂದ ಬರೀತಾರೆ ತಳಿಗಳ ಥರ ಭಾರತೀಯ ತಳಿಗಳಲ್ಲ. ಈ ಭಾರತೀಯ ತಳಿಗಳಲ್ಲಿ ಹಾಲಿನ ಅಂಶವೇ ಬೇರೆ ಇರುತ್ತೆ. ಅವುಗಳಲ್ಲಿ ಕ್ವಾಲಿಟಿಯನ್ನು, ಇಲ್ಲಿ ಸಿಗ್ತಕ್ಕಂಥ ಹಾಲಿನ ಕ್ವಾಲಿಟಿಯನ್ನು A2 ಅಂತ ಹೇಳ್ತಕ್ಕಂಥದ್ದು. ಈ HF ಹಸುವಿನಲ್ಲಿ ಬರ್ತಕ್ಕಂಥ ಹಾಲನ್ನು A1 ಹಾಲು ಅಂತ ಹೇಳ್ತಕ್ಕಂಥದ್ದು. ಆಮೇಲೆ ಈ A2 ಹಾಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅನೇಕ ಕಾಯಿಲೆಗಳನ್ನು ತಡೆಗಟ್ಟತಕ್ಕಂಥ ಶಕ್ತಿ A2 ಹಾಲಿಗಿದೆ. ಆದರೆ A1 ಹಾಲು ಕಾಯಿಲೆಗಳನ್ನು ಉಂಟು ಮಾಡತಕ್ಕಂಥ ದೋಷ ಆ A1 ಹಾಲಿನಲ್ಲಿದೆ ಅಂತಕ್ಕಂಥದ್ದು ನೀವು ಹೇಳಿದಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಪತ್ರಿಕೆಗಳಲ್ಲಿ ಬಹಳಷ್ಟು ಚರ್ಚೆ ಆಯಿತು. ಎಷ್ಟರ ಮಟ್ಟಿಗೆ ಅಂದರೆ ಈ ಪೀಠ ಸಂಸ್ಥೆ ಏನು ಈ ಜಲ್ಲಿಕಟ್ಟಿನ ವಿರುದ್ಧವಾಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿ ಒಂದು ಹೋರಾಟ ಮಾಡ್ತಾ ಇದೆಯೋ, ಅವ್ರಿಗೆ ಒಂದು ಹುನ್ನಾರ ಇದೆ, ಈ ದೇಶೀಯ ತಳಿಗಳನ್ನೆಲ್ಲ ಮುಗಿಸಿ ಫಾರಿನ್ ತಳಿಗಳನ್ನು ತರೋದಕ್ಕೋಸ್ಕರ ಇವರು ಜಲ್ಲಿಕಟ್ಟನ್ನು ಅಟ್ಯಾಕ್ ಮಾಡಿದರೆ ಆ ಬ್ರೀಡ್ ಸಾಕಲ್ಲ, ಆ ಬ್ರೀಡ್ ಸತ್ತರೆ ತಳಿ ಸತ್ತು ಹೋಗುತ್ತೆ, ವಿದೇಶಿ ತಳನ್ನ ಆರಾಮಾಗಿ ತರಬಹುದು ಅಂತಕ್ಕಂಥ ಹುನ್ನಾರ ಇದೆ ಅನ್ನುವ ಚರ್ಚೆ ಆಗಿರ್ತಕ್ಕಂಥ ವಿಷಯ ಇದು.
ಸೊ ವಿದೇಶಿ ತಳಿಗಳನ್ನ ಆರಾಮಾಗಿ ತರಬಹುದು ಅನ್ನೋ.
ಈ ಚರ್ಚೆ ಆಗಿದ್ರು ಇದು A2 ಉತ್ತಮ, ನಮ್ಮ ತಳಿಗಳ ಹಾಲು A2, ಬೇರೆ ತಳಿಗಳು A1, A1 ಕಾಯಿಲೆ ಕೊಡುತ್ತೆ, A2 ಕಾಯಿಲೆಯನ್ನು ತಡೆಗಟ್ಟುತ್ತೆ ಅನ್ನುವ ಒಂದು ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು. ಆದರೆ ಇಲ್ಲಿ ನಾವೇನು ಚರ್ಚೆ ಮಾಡಬೇಕು ಅಂತ ಹೇಳಿದರೆ, A2 ತಳಿಯ ಹಾಲು ನಿಜವಾಗಿಯೂ A2 ಅಂದರೆ ಏನು, A1 ಅಂದರೆ ಏನು, A2 ತಳಿಯ ಹಾಲಿನಿಂದ ಆರೋಗ್ಯಕ್ಕೆ ಏನೆಲ್ಲ ಒಳ್ಳೆಯದಾಗ್ತದೆ ಅಂತಕ್ಕಂಥ ವಿಷಯವನ್ನು. ಈ A2 ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದನ್ನು ಪ್ರಚಲಿತವಾಗಿ ಇದನ್ನೊಂದು ಪ್ರಚಾರ ಮಾಡಿದ್ದು ನ್ಯೂಜಿಲೆಂಡ್ನ ಒಂದು ಕಂಪನಿ.
ಓಕೆ.
ಅವರು A2 milk company ಅಂತಲೇ ಮಾಡಿಕೊಂಡ್ರು.
ಹ್ಮ್
ಏನು A2 ಅಂತ ಹೇಳಿದರೆ, ಈ ಹಾಲಲ್ಲಿ ಪ್ರೋಟೀನ್ ಇದೆ.
ಹ್ಮ್
ಆ ಪ್ರೋಟೀನನ್ನು ನಾವು ಕೇಸಿನ್ ಅಂತ ಕರಿತೀವಿ. ಆ ಪ್ರೋಟೀನ್ನ ಹೆಸರು.
ಓಕೆ.
ಪ್ರೋಟೀನ್ ಒಂದು 3.5-4% ಈ ಥರ ಪ್ರೋಟೀನ್ ಇರ್ತದೆ.
ಹ್ಮ್
ಆ ಪ್ರೋಟೀನ್ ಯಾವ್ಯಾವ ಥರ ಪ್ರೋಟೀನ್ ಇರ್ತಾವಲ್ಲ, ಈಗ ವೀಟಲ್ಲಿರೋ ಪ್ರೋಟೀನ್ನ ಗ್ಲೂಟನ್ ಅಂತೀವಿ ನಾವು. ಈ ಥರ ಹಾಲಿನಲ್ಲಿರ್ತಕ್ಕಂಥ ಪ್ರೋಟೀನ್ಗೆ ಹೆಸರು ಹೇಳೋದು ಕೇಸಿನ್ ಅಂತ, 80% ಅದಿರೋದು.
ಹ್ಮ್
ಆ ಕೇಸಿನ್ ಪ್ರೋಟೀನ್ನಲ್ಲಿ ಎರಡು ಥರ ಯಾಕೆ ಅಂತ ಹೇಳಿದರೆ, ಇವರೇನು ಅದರಲ್ಲಿ ಈ ನಿಮ್ಗೆ ನಾವು ಅನೇಕ ಬಾರಿ ಚರ್ಚೆ ಮಾಡಿ, ಪ್ರೋಟೀನ್ ಅಂದರೆ ಅದರಲ್ಲಿ ಅಮಿನೋ ಆ್ಯಸಿಡ್ಗಳಂತ ಕೆಮಿಕಲ್ಸ್ಗಳಿದ್ದಾವೆ. ಆ ಕೆಮಿಕಲ್ಸ್ಗಳು ಜಾಯಿಂಟ್ ಆಗಿ ಸರಪಳಿ ಇರ್ತದೆ. ಆ ಸರಪಳಿಯ ಸುಮಾರು ಎಲ್ಲ ಇರ್ತವೆ. ಆ ಮಧ್ಯದಲ್ಲಿ ಎಲ್ಲೋ 69ನೇ ಸಂಖ್ಯೆ ಅಂತ ಹೇಳೋದು ಆ ಚೈನಲ್ಲಿ, ಅಲ್ಲಿ A2 ಅಲ್ಲಿ ಒಂದು ಅಮಿನೋ ಆ್ಯಸಿಡ್ ಇರುತ್ತೆ, ಪ್ರೋಲೀನ್ ಅಂತ ಅಮಿನೋ ಆ್ಯಸಿಡ್ ಇರುತ್ತೆ, A1 ಅಲ್ಲಿ ಹಿಸ್ಟಿಡೀನ್ ಅಂತ ಇರುತ್ತೆ. ಈ ಥರ ಇದರಲ್ಲೊಂದು ಅಮಿನೋ ಆ್ಯಸಿಡ್, ಆ ಚೈನ್ ಬೇರೆ ಇರ್ತದೆ ಅಂತ. ಆ ಒಂದು ಲಿಂಕು, ಇಲ್ಲಿ ಒಂದು ಲಿಂಕ್ ಬೇರೆ ಇದೆ, ಆ A1 ಅಲ್ಲಿ ಲಿಂಕ್ ಅಮಿನೋ ಆ್ಯಸಿಡ್ ಬೇರೆ ಇದೆ, ಆ ಪ್ರೋಟೀನ್ನ ಒಂದು ಭಾಗ.
ಓಕೆ. ಹ್ಮ್
ಆ ಚೈನಲ್ಲಿ, ಹಾಲಿನ ಪ್ರೋಟೀನ್ನ ಚೈನಲ್ಲಿ ಈ ವ್ಯತ್ಯಾಸ ಇರೋದ್ರಿಂದ, ಆ ಒಂದು ಅಮಿನೋ ಆ್ಯಸಿಡ್ ವ್ಯತ್ಯಾಸ ಇರೋದ್ರಿಂದ ಈ A2 ಅಂತ ಒಂದು, ಇನ್ನೊಂದು A1 ಅಂತ.
ಹ್ಮ್ ಹ್ಮ್
ಪ್ರೋಲಿನ್ ಇದ್ದರೆ A1, histidine ಇದ್ದರೆ A2 ಅಂತಕ್ಕಂಥ ಕರೆಯುವಂಥದ್ದು.
ಹ್ಮ್
ಸೊ ಈ ಪ್ರೋಟೀನ್, ಮಿಲ್ಕ್ ಪ್ರೋಟೀನ್ ಕೇಸಿನ್ನಲ್ಲಿ ಅಮಿನೋ ಆ್ಯಸಿಡು, ಆ ಚೈನಲ್ಲಿ ಇದಿರೋದು ಯಾವ ಅಂಶ, ಈ ಅಮಿನೋ ಆ್ಯಸಿಡ್ ಇದ್ದರೆ, ಒಂದು ಅಮಿನೋ ಆ್ಯಸಿಡ್ ಇದ್ದರೆ A1, ಇನ್ನೊಂದಿದ್ರೆ A2.
ಹ್ಮ್
ಇದು ಈ ರೀತಿಯಾಗಿ ಹಾಲಿನಲ್ಲಿ ಈ ಅಮಿನೋ ಆ್ಯಸಿಡ್, ಒಂದು ಅಮಿನೋ ಆ್ಯಸಿಡ್ ಈ ಪ್ರೋಟೀನ್ನಲ್ಲಿ ವ್ಯತ್ಯಾಸ ಇರೋದಕ್ಕೆ ಕಾರಣ ಏನು?
ಹ್ಮ್
ಏನು ಹೇಳೋದು ಅಂತ ಹೇಳಿದರೆ, ಈ ಹಂಪ್ ಇರುತ್ತಲ್ಲ ಹಸುಗಳಿಗೆ, ಸ್ವಲ್ಪ ಎತ್ತುಗಳಿಗೆ ಜಾಸ್ತಿ ಇರ್ತದೆ, ಕೆಲವು ಹಸುಗಳಿಗೂ ನಮ್ಮಲ್ಲಿ ಗೀರು, ತಾರ್ಪಾರ ಈ ಒಂದು ಸ್ವಲ್ಪ ಹಂಪಿರುತ್ತೆ.
ಹ್ಮ್ ಹೌದು.
ಆ ಹಂಪಿರೋ ಹಸುಗಳಲ್ಲಿ ಈ ಯುರೋಪಿಯನ್ ಈ HF ಅಲ್ಲಿ ಸ್ಟ್ರೇಟ್ ಆಗಿರುತ್ತೆ.
ಓಕೆ.
ಅದಕ್ಕೆ ಉಳುಮೆ ಮಾಡೋಕ್ಕೂ ಆಗಲ್ಲ ಅಂತ ಹೇಳೋದು ಅಲ್ಲಿ ಇವುಗಳನ್ನು, ಯಾಕಂದ್ರೆ ಇದಿದ್ರೆ ಆ ನೊಗ ಹಾಕೋದಕ್ಕೆ ಗ್ರಿಪ್ ಸಿಗುತ್ತೆ ಅಂತ ಹೇಳ್ತಕ್ಕಂಥದ್ದು.
ಗ್ರಿಪ್ ಸಿಗತ್ತೆ ಅಂತ.
ಈ ಹಸುಗಳಲ್ಲೂ ಹಾಗೆ ಸ್ಟ್ರೇಟ್ ಇರ್ತದೆ ಅದು. ಆ ಥರ ಹಂಪಿರ್ತಕ್ಕಂಥದ್ದನ್ನ ಈ ವಿಜ್ಞಾನದಲ್ಲಿ ಅದು ಬೋ ಟಾರಸ್ ಅಂತ ಹೇಳ್ತೀವಿ, ಇದು ಬೋ ಇಂಡಿಕಾ ಅಂತ ಸಬ್ ಸ್ಪೀಶೀಸ್ ಆಗಿ ನಾವು ಹಸುಗಳಲ್ಲಿ ಗುರುಸ್ತಕ್ಕಂಥದ್ದು.
ಹ್ಮ್ ನೋ.
ಸೊ ಈ ಭಾರತೀಯ ತಳಿಗಳಲ್ಲಿ ಹಂಪಿರೋ ತಳಿಯಲ್ಲಿ ಇರ್ತಕ್ಕಂಥ ಹಸುಗಳಲ್ಲಿ ಬರ್ತಕ್ಕಂಥ ಹಾಲನ್ನು A2, ಇದು ವ್ಯತ್ಯಾಸ ಇದೆ. ಇದು ಒಂದು ಜೆನೆಟಿಕ್ ಮ್ಯೂಟೇಷನ್ ಆಗಿದೆ. ಒಂದು ಸಣ್ಣ ಈ ಹಸುಗಳೇ ಆದರೂ ಕೂಡ ಎಲ್ಲ ಹಸು ಮಾತ್ರ ಅಲ್ಲ, ಒಂಟೆ, ಕುರಿ, ಬೇರೆ ಬೇರೆ ಇವುಗಳಲ್ಲೂ ಈ ಹಾಲಿನಲ್ಲಿ ಈ A2 ಥರದ ಅಂಶ ಇರ್ತದೆ.
ಹ್ಮ್ ಓಕೆ.
ಸೊ ಈ HF ಅಲ್ಲಿ ಈ A2 ಅನ್ನೋ ಅಂಶ ವ್ಯತ್ಯಾಸ A1 ಅಂತ ಇರುತ್ತೆ, ಇದರಲ್ಲಿ A2 ಅಂತ ಅದಕ್ಕೊಂದು ಹೆಸರು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಇದನ್ನ A2 ಒಳ್ಳೆಯದು, A1 ಹಾನಿಕಾರಕ ಅಂತ ನ್ಯೂಜಿಲೆಂಡ್ನ ಒಂದು ಕಂಪನಿ ಈ ಅಲ್ಲಿ ಯಾವ ಹಸುವಿನಿಂದ A2 ಹಾಲು ಬರುತ್ತೋ ಅದನ್ನೇ ತೆಗೆದು ಅವರು ಮಾರಾಟ ಮಾಡೋಕ್ಕೆ ಶುರು ಮಾಡಿದರು.
ಹ್ಮ್ ಓಕೆ, ಅಲ್ಲೂ ಕೂಡ A2 ಅಂಶ ಇರತಕ್ಕಂತ ಹಾಲು.
A2 ಅಂದರೆ ಯುರೋಪ್ನ ಹೆಚ್ಚಿನ ಕಡೆ HF ಎಲ್ಲಿದೆಯೋ, ಹೋಲ್ಸ್ಟೀನ್ ಫ್ರೀಷಿನ್ ಅಂತ ಇರ್ತಕ್ಕಂಥ, ಅದರಲ್ಲೆಲ್ಲ A1 HF, ನಮ್ಮಲ್ಲೂ ಈಗ HF ಹಸುಗಳು ಭಾಳ ಇದೆ.
ಹಸುಗಳು ಸಿಕ್ಕಿದ್ವು. ಓಕೆ.
A1 ಅಂತಕ್ಕಂಥದ್ದು. ಅಂದರೆ ಒಂದೇನೆಂದರೆ ಅವರು ಏನು ಮಾಡಿದರು, ಓ ಈ ನಾವು ಬರೀ ಹಾಲು ಮಾರ್ತಾ ಇರೋದಲ್ಲ, ನಮ್ಮ ಹಾಲು A2, A2 ಆರೋಗ್ಯಕ್ಕೆ ಒಳ್ಳೆಯದು, ಉಳಿದವ್ರ ಹಾಲು ಸರಿ ಇಲ್ಲ, ಅವ್ರು ಬೇರೆಯವರು ಮಾರ್ತಾ ಇರ್ತಕ್ಕಂಥ ಅದು A1, A2 ಒಳ್ಳೆಯದು ಅಂಥೇಳಿ ಅವರು ದೊಡ್ಡ ಮಟ್ಟಿಗೆ ಪ್ರಚಾರ ಮಾಡಿ ಅಲ್ಲಲ್ಲಿ ಸ್ವಲ್ಪ ವಿಜ್ಞಾನದ ಪತ್ರಿಕೆಗಳು, ವಿಜ್ಞಾನದ ಸಣ್ಣ ಸಣ್ಣ ರಿಸರ್ಚು ಮಾಡಿ ಪಬ್ಲಿಷ್ ಮಾಡಿದರು.
ಹ್ಮ್ ಹ್ಮ್ okay. ಹ್ಮ್ ಹ್ಮ್ Okay.
New Zealand company A2 ಆಮೇಲೆ ಅದು ಪಬ್ಲಿಷ್ ಆಯಿತು, ಅದು ಆಸ್ಟ್ರೇಲಿಯಾಕ್ಕೂ ಎಕ್ಸ್ಪ್ಯಾಂಡ್ ಆಯಿತು, ಅವ್ರಿಗೆ ಮಾರ್ಕೆಟು ದೊಡ್ಡದಾಗಿ ಬಂತು.
ಹ್ಮ್ ಹ್ಮ್
ಆದರೆ ಒಂದು ಪ್ರಶ್ನೆ, ಒಂದು ಕಂಪನಿ ಹೀಗೆ ಮಾಡಬೇಕಾದ್ರೆ ಅದು ಭಾರತೀಯರು ಮಾಡಿದ್ದಲ್ಲ.
ಹ್ಮ್
ಈಗ ನಾವು ಜಲ್ಲಿಕಟ್ಟು ವಿಷಯ ಬಂದಾಗ ನಮ್ಮ ಹಸುಗಳು A2 ಅಂತ ನಾವು ಕ್ಲೇಮ್ ಮಾಡ್ತಾ ಇದ್ರು, ಇದು ಭಾರತೀಯರು ಕಂಡುಕೊಂಡಿದ್ದಲ್ಲ, ಒಂದು ನ್ಯೂಜಿಲ್ಯಾಂಡ್ ಕಂಪನಿ ಹುಟ್ಟು ಹಾಕಿದ್ದು ಈ ಕಾನ್ಸೆಪ್ಟನ್ನು.
ಹ್ಮ್ ಓಕೆ. ಹ್ಮ್
ಅವ್ರು ಪ್ರಚಾರನೂ ಮಾಡಿದ್ರು, ಮಾರ್ಕೆಟನ್ನು ಗಿಟ್ಟಿಸ್ಕೊಂಡ್ರು.
ಹ್ಮ್
ಯಾಕಂದರೆ A1 ಹಾಲು ಕುಡಿದ್ರೆ ಡಯಾಬಿಟಿಸ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಈ ಥರ ಎಲ್ಲ ಅವರು ಪ್ರಚಾರ ಮಾಡಿದರು.
ಹ್ಮ್ ಓಕೆ.
ಈ ಕೆಲವು ಸರಿ ಏನು ಮಾಡುತ್ತೆ, ಒಂದನ್ನು ನಾನು ಮಾರಾಟ ಮಾಡ್ಬೇಕಾದ್ರೆ ವಿರೋಧಿಗಳ ಬಗ್ಗೆ ನೆಗೆಟಿವ್ ಆಗಿ ಪ್ರಚಾರ ಮಾಡಿದರೆ ಒಂಥರ ಮಾರ್ಕೆಟಿಂಗು ಎಲ್ಲ ಒಂದೊಂದು ಥರ ಇರ್ತಾವಲ್ಲ, ಅದರಲ್ಲಿ ಇದೊಂದು ಥರದ್ದು.
ಎಸ್, ಹೌದು. ಹ್ಮ್ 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 ಹ್ಮ್
ವಿರೋಧಿಗಳನ್ನು ನಾವು ಬೇರೆಯವರದ್ದು ಸರಿಯಲ್ಲ, ನಂದು ಡಿಫ್ರೆನ್ಷಿಯೇಟೆಡ್ಡು, ವೆರಿ ವೆಲ್ ಡಿಫ್ರೆನ್ಷಿಯೇಟೆಡ್, ಇದು ಯುನೀಕ್ ಪ್ರಾಡಕ್ಟ್, ಇದು ಬೇರೆಯವ್ರದ್ದು ಹಾಗಲ್ಲ ಅಂಥೇಳಿ ಅವರು ಇದು ಮಾಡಿದರು.
ಹ್ಮ್ ಹ್ಮ್ ಓಕೆ.
ಆದರೆ ಅದು ಅಲ್ಲಿ ಕಮರ್ಷಿಯಲಿ ಸಕ್ಸಸ್ ಆಗಲಿಲ್ಲ.
A1 ಹಾಲು ಕೊಡುವಂಥ ತಳಿಗಳು ಸಾಕಷ್ಟಿದಾವೆ.
ನಮ್ಮಲ್ಲೂ HF ಬೇಕಾದಷ್ಟು ತಳಿಗಳಿದ್ದಾವೆ.
ಹ್ಮ್ ಹ್ಮ್
ಒಂದಂತೂ ಸತ್ಯ, ಇದರೊಳಗಡೆ ನಾವು ನಮ್ಮ ತಳಿಗಳನ್ನು ಉಳಿಸ್ಕೊಳ್ಳೋದಕ್ಕೆ A1 A2 ಅನ್ನೋ ವಾದವೇ ಮುಂದೆ ಇಡಬೇಕಾಗಿಲ್ಲ.
ಹ್ಮ್ ಓಕೆ.
ಅದು ಅಲ್ಪ ಸ್ವಲ್ಪ ಮಟ್ಟಿಗೆ ನ್ಯೂಜಿಲ್ಯಾಂಡ್ ದೇಶ ಹುಟ್ಟಾಕ್ತು.
ಹ್ಮ್
ನಮ್ಮ ದೇಶದ ತಳಿಗಳನ್ನು ನಾವು ಉಳಿಸ್ಕೊಳ್ಬೇಕು ಅಂತಕ್ಕಂಥದ್ದು, ಆ ತಳಿ ಒಂದು ವೈವಿಧ್ಯಮಯವಾದ ತಳಿಯಾಗಿದ್ದರಿಂದ, ಅದು ವಿಭಿನ್ನವಾದ ತಳಿಯಾಗಿದ್ದರಿಂದ, ಅದು ಸ್ಥಳೀಯ ಜಾಗಕ್ಕೆ ಹೊಂದಿಕೊಂಡ ತಳಿಯಾಗಿದ್ದರಿಂದ, ಸಾವಿರಾರು ವರ್ಷಗಳು ನಾವು ಸಾಕಿಕೊಂಡು ಬಂದಿದ್ದ ಒಂದು ತಳಿಯಾಗಿದ್ದರಿಂದ ಅದು ಸಾಯದ ಹಾಗೆ, ಅದು ನಶಿಸಿ ಹೋಗದ ಹಾಗೆ ಆ ತಳಿಯನ್ನು ಉಳಿಸ್ಕೊಳ್ಬೇಕಾಗಿದ್ದ ಜವಾಬ್ದಾರಿ ನಮಗೂ ಇದೆ.
ಹ್ಮ್ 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 ಹ್ಮ್
ಯಾಕಂದರೆ ಆ ಸ್ಥಳೀಯತೆ ತಳಿಯಿಂದ ಅಲ್ಲಿಯ ಹುಲ್ಲಿರ್ಬೋದು, ಅಲ್ಲಿಯ ವಾತಾವರಣ ಇರ್ಬೋದು, ಏನು ಅಲ್ಲಿಯ ಕಾಯಿಲೆಗಳಿಗಿರ್ಬೋದು, ಕಾಯಿಲೆಗಳಿಗೆ ರೋಗ ನಿರೋಧಕ ಶಕ್ತಿ ಇರ್ಬೋದು, ಇವುಗಳನ್ನೆಲ್ಲ ಮೈಗೂಡಿಸ್ಕೊಂಡಿರ್ತವೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಇವುಗಳ ತಳಿಗಳನ್ನೆಲ್ಲ, ಈ ವೈವಿಧ್ಯಮಯ ತಳಿಗಳನ್ನೆಲ್ಲ ತಳ್ಳಿ ಎರಡು ತಳಿ ಇಟ್ಕೊಂಡ್ರೆ ನಾಳೆ ದಿನ ಕಾಯಿಲೆ ಬಂದರೆ ಇಡೀ ಕುಲನೇ ನಾಶ ಆಗಿ ಹೋಗುತ್ತೆ.
ಹ್ಮ್
ಈ ಒಂದು ಕಾಯಿಲೆಗೆ ಒಂದು ಇನ್ನೂ ಇಮ್ಯುನಿಟಿ ಇರುತ್ತೆ, ಇನ್ನೇನೋ ಇರುತ್ತೆ, ಬದುಕುತ್ತೆ, ಉಳಿಯುತ್ತೆ. ಆಮೇಲೆ ಒಂದು ತಳಿಯನ್ನು, ಒಂದು ವೈವಿಧ್ಯಮಯವಾದ ತಳಿಯನ್ನು, ಒಂದು ಬಯೋಡೈವರ್ಸ್ ಅಂತ ಹೇಳ್ತೀವಲ್ಲ ನಾವು, ಅದನ್ನು ಹಾಳಾಗದ ಹಾಗೆ, ನಶಿಸಿ ಹೋಗದ ಹಾಗೆ ಉಳಿಸ್ಕೊಳ್ಳೋದು ಮನುಷ್ಯನಿಗೆ ಇರ್ತಕ್ಕಂಥ ಗ್ರೇಟೆಸ್ಟ್ ಇಕೊಲಾಜಿಕಲ್ ರೆಸ್ಪಾನ್ಸಿಬಿಲಿಟಿ.
ಹ್ಮ್
ಅದು ಬರೀ ನನಗೆ ಇದರಿಂದ ನನಗೆ ಡಯಾಬಿಟಿಸ್ ಬರಲ್ಲ ಅಂತ ಉಳಿಸ್ಕೊಳ್ಳೋದಲ್ಲ.
ಹೌದು.
ಒಂದು ಹಸುವನ್ನು ಉಳಿಸ್ಕೋಬೇಕು, ಈ ಹಸು ಯಾಕೆ ಅಂದರೆ ನಂಗೆ ಡಯಾಬಿಟಿಸ್ ಬರ, ಆ ಥರ ನೋಡಬಾರ್ದು.
ಹ್ಮ್
ಅದು ಒಂದು ಯುನೀಕ್ unique variety in the biodiversity. ಜೀವ ವೈವಿಧ್ಯತೆಯ ಒಂದು ಅವಿಭಾಜ್ಯವಾದ ಅಂಗ ಅದು. ಅದನ್ನು ನಶಿಸಿ ಹೋಗದಾಗೆ ನಮಗೆ ಬರೀ 40 ಲೀಟ್ರು 20 ಲೀಟ್ರನ್ನೇ ಲೀಟ್ರ್ ಲೆಕ್ಕನೇ ಇಟ್ಕೊಂಡು ಹಸು ಉಳಿಸ್ಕೊಳ್ಳೋದಲ್ಲ, ಅದು ಒಂದು ವೈವಿಧ್ಯಮಯತೆ. ಅಂತ ಮಲ್ನಾಡ್ ಗಿಡ್ಡ ಇರ್ಬೋದು, ಅಮೃತ್ ಮಹಲ್ ಇರ್ಬೋದು, ಅಥವಾ ಸ್ಥಳೀಯ ಈಗ ತಮಿಳುನಾಡಿನಲ್ಲಿ ಈ ಬುಲ್ಲುಗಳನ್ನು ಉಳಿಸ್ಕೊಳ್ಳೋಕ್ಕೆ ಕಾಂಗೇಯಂ ಬುಲ್ ಅಂತ ವೆರಿ ಪವರ್ಫುಲ್ ಬುಲ್ ಅದು. ಆ ಕಾಂಗೇಯಂ ಹಸುಗಳು ಹಾಗೆ ಹಾಗೆ ಅಂಥ ವೈವಿಧ್ಯಮಯವಾದ ತಳಿಗಳನ್ನು ಉಳಿಸ್ಕೊಳ್ಬೇಕಾಗಿದ್ದೇ ನಮಗೆ ಬಹಳ ಮುಖ್ಯ.
ಓಕೆ.
ಅದರ ಹಾಲಿನಲ್ಲಿ ವ್ಯತ್ಯಾಸ ಇದೆಯಾ? ಖಂಡಿತ ಇದೆ. A2 ಇವರು ಹೇಳಿರ್ತಕ್ಕಂಥ ಒಂದು ಅಂಶ ಆದರೆ ಅದು ಪರಿಪೂರ್ಣವಾಗಿ ಕಂಪ್ಲೀಟ್ಲಿ ಸೈಂಟಿಫಿಕ್ ಅನ್ನೋಕ್ಕಾಗಲ್ಲ.
ಓಕೆ.
ಆದರೆ ಒಂದು ಸ್ಥಳೀಯ ಹಸುವಿನ ಹಾಲಿಗೂ ಈ ಹೈಬ್ರಿಡ್ ಹಸುವಿನ ಹಾಲಿಗೂ ವ್ಯತ್ಯಾಸ ಏನಿರುತ್ತೆ? ಸ್ಥಳೀಯ ಹಸು ಓಡಾಡುತ್ತೆ, ಸೊಪ್ಪು ತಿನ್ನುತ್ತೆ, ಹುಲ್ಲು ತಿನ್ನುತ್ತೆ, ವೈವಿಧ್ಯಮವಾದ ಅದು ಇದು ತಿನ್ನುತ್ತೆ.
ಹೌದು.
ಯಾವುದೋ ಸೋಯಾಬೀನು ಕಾರ್ನು ಯಾವುದೋ ಹಿಂಡಿ ಮಾತ್ರ ತಿಂದು ಯೂರಿಯಾ ಮಾತ್ರ ತಿಂದು ಕೊಂಡು ಹಾಲು ಕೊಡ್ತಕ್ಕಂಥದ್ದಲ್ಲ. ಅದು ಅಡಾಪ್ಟ್ ಆಗಿರುತ್ತೆ ಕ್ಲೈಮೇಟಿಗೆ. ಅದರ ಫುಡ್ಡೇ ವೈವಿಧ್ಯಮಯವಾಗಿರೋದ್ರಿಂದ ಈಗ ಒಂದು ನಮ್ಮ ನಾಟಿ ಹಸುವಿಗೆ ಎಷ್ಟು ಥರದ ಸೊಪ್ಪು ತಿನ್ನೋಕೆ ಗೊತ್ತಿರುತ್ತೆ, ಹೈಬ್ರಿಡಿಗೆ ಗೊತ್ತಿರುತ್ತಾ? ಕ್ವಶನಬಲ್ ಇದು, ಯಾಕಂದರೆ ಅಡಾಪ್ಟ್ ಆಗಿರೋದಿಲ್ಲ. ಸೊ ಹೀಗೆ ಈ ರೀತಿಯಾಗಿ ಹೈಲಿ ಅಡಾಪ್ಟೆಡ್. ಆಮೇಲೆ ಯಾವ ಹಸು ಈ ವೈವಿಧ್ಯಮಯವಾದ ಸೊಪ್ಪು ಆಹಾರವನ್ನು ತಿನ್ನುತ್ತೋ ಅದರ ಹಾಲಿನ ಗುಣಮಟ್ಟ, ಅದರಲ್ಲೂ ಫೈಟೋಕೆಮಿಕಲ್ಸ್ ಅಂತ ಹೇಳ್ತೀವಿ ನಾವು. ಈಗ ನಮ್ಮ ವಿಜ್ಞಾನಕ್ಕೆ ಇನ್ನೂ ಸರಿಯಾಗಿ ತಿಳಿದೇ ಇರತಕ್ಕಂಥ ಒಂದು ಪೌಷ್ಟಿಕಾಂಶ ಇದೆ, ಒಂದು ಪೌಷ್ಟಿಕಾಂಶ ಜಗತ್ತಿದೆ, ಅದನ್ನು ಫೈಟೋಕೆಮಿಕಲ್ಸ್ ಅಂತ ಹೇಳ್ತಕ್ಕಂಥದ್ದು. ಅದು ಆ್ಯಂಟಿ ಆಕ್ಸಿಡೆಂಟ್ಸ್, ಅದು ಇದು ಏನೇನೋ ಫ್ಲೇವನಾಯ್ಡ್ಸು, ಇಂಡಾಲ್ಸು, ಫ್ಲೇವನಾಲ್ ಏನೇನೋ ಹೆಸರು ಹೇಳ್ತೀವಿ ನಾವು ಅವುಗಳನ್ನೆಲ್ಲ, ಆ್ಯಂಥೋಸೈನಿನ್ಸ್, ಇವೆಲ್ಲ ಈ ಆ್ಯಂಟಿ ಆಕ್ಸಿಡೆಂಟ್ ಪ್ರೊಫೈಲ್ ಅಂತ ಏನು ಹೇಳ್ತೀವಿ, ವಿಟಮಿನ್, ಪ್ರೋಟೀನ್, ಫ್ಯಾಟ್ ಜೊತೆ ಈ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರ್ತದೆ. ಆಮೇಲೆ ಈ ಸ್ಥಳೀಯ ಹಸುಗಳ ಹಾಲಿನಲ್ಲಿ ಒಮೆಗಾ 3ನೂ ಜಾಸ್ತಿ ಇರುತ್ತೆ.
ಓಕೆ.
ಬರೀ ನಾವು A1 A2 ಅಂತಲೇ ನಾವು ನೋಡಿ ಇವುಗಳು ಒಳ್ಳೆಯದು ಕೆಟ್ಟದ್ದು ಅಂತ ಹೇಳಬೇಕಾಗಿಲ್ಲ. ಸೊ ಈ ರೀತಿಯಾಗಿ ಅವುಗಳನ್ನು ಉಳಿಸ್ಕೋಬೇಕು, ಇದ್ರಿಗೆ ಎರಡನೇ ಮಾತಿಲ್ಲ.
ಓಕೆ.
ಆದರೆ ನಾವು A2 ವಾದವನ್ನೇ ಮುಂದಿಟ್ಟು ನಮ್ಮ ತಳಿಗಳನ್ನು ಉಳಿಸ್ಕೋಬೇಕು ಅಂತ ನಾವೇನಾದ್ರು ಹೋದರೆ ಸಮಸ್ಯೆ ಏನಿದೆ ಅಂದರೆ ಜೆರ್ಸಿಯಲ್ಲೂ A2 ಬರ್ತದೆ. ಸೊ ಹಾಗಾದರೆ ಜೆರ್ಸಿ ತನ್ನಿ ಅಂತ ಆಗ್ಬಿಡ್ತದೆ ಅಲ್ವಾ?
ಹೌದು.
ಆಮೇಲೆ ಫ್ರಾನ್ಸಲ್ಲಿ, ಸ್ಪೇನಲ್ಲಿ ಇರೋ ತಳಿಗಳಲ್ಲೆಲ್ಲ A2 ಬರುತ್ತೆ, ಅದು ಭಾರತೀಯದೇ ಅಂತ ಹೇಳಕ್ಕೆ ಕಷ್ಟ ಆಗ್ತದೆ. ಅಥವಾ ಅವರೇನಾದರೂ A1 genetically modify ಮಾಡಿ A2 ಹಾಲು ಬರೋ ಹಂಗೆ ಮಾಡಿಬಿಟ್ರೆ, ಅದೇನಾದ್ರು ಈ ಜೀನ್ ಎಡಿಟಿಂಗು ಇವಾಗ ಎಲ್ಲ ಸಾಧ್ಯತೆಗಳು ಇದೆ, ಆವಾಗ ನಮ್ಮ ವಾದಕ್ಕೆ ಮತ್ತೆ ಬಿದ್ದು ಹೋಗ್ತದೆ. ಯಾವುದೇ ಒಂದು ಅಂಶವನ್ನು ಇಟ್ಟುಕೊಂಡು, ಈ ಹಾಲಿನಲ್ಲಿರುವ ಒಂದು ಅಂಶವನ್ನು ಇಟ್ಟುಕೊಂಡು ತಳಿಯನ್ನು ಉಳಿಸಬೇಕು ಅಂತಕ್ಕಂಥ ವಾದವನ್ನು ನಾವು ಅಷ್ಟು ಗಟ್ಟಿಯಾಗಿ ಅದನ್ನೇ ಹಿಡಿಬಾರ್ದು.
ಓಕೆ.
ಈಗ ಜಲ್ಲಿಕಟ್ಟು ವಿಚಾರಕ್ಕೆ ಬಂದಾಗ ಇದನ್ನು ದೊಡ್ಡದಾಗಿ ಪ್ರಚಾರವಾಯಿತು.
ಹೌದು.
ಇಲ್ಲ, ಈ ತಳಿಗಳಲ್ಲಿ A2 ಹಾಲು, A2 ಹಾಲು, A1ನಿಂದ ಆ ಕಾಯಿಲೆ, ಈ ಕಾಯಿಲೆ, ಈ ಕಾಯಿಲೆ ಬರ್ತದೆ, ಇದು ಅದು ಇನ್ನೂ it is highly questionable.
A1 ಕೂಡ ಅದರಲ್ಲೂ ಒಳ್ಳೆ ಯೂಸಸ್ ಇದೆ ಅಂತ ಹೇಳ್ತಾ ಇದ್ದೀರಾ ಸರ್.
ಖಂಡಿತ. ಯಾಕಂದರೆ ನಾವೇನು ಅಂದರೆ ಹ್ಯೂಮನ್ ಬಾಡಿ ಹ್ಯಾಸ್ ಅಡಾಪ್ಟೆಡ್. ಈಗ ನಾವು ಅನೇಕ ಬಾರಿ ಇದನ್ನು ಮಾತಾಡಿದ್ವಿ. ಈಗ ಹಾಲನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಎನ್ಸೈಮು ಲ್ಯಾಕ್ಟೇಸ್ ಅಂತಕ್ಕಂಥದ್ದು ನಮ್ಮ ವಯಸ್ಸಾದ್ಮೇಲೂ 3-4 ವರ್ಷ ಆದಮೇಲೂ ಪ್ರೊಡ್ಯೂಸ್ ಆಗ್ತದೆ, ಬಾಡಿ ಅಡಾಪ್ಟ್ ಆಗಿದೆ. ಹಾಗಾದರೆ A1 milk ಕುಡಿಯೋ ಯುರೋಪಿಯನ್ ದೇಶಗಳಿಗಿಂತ ಭಾರತದಲ್ಲಿ ಇನ್ನೂ ಸ್ಥಳೀಯ ತಳಿಗಳಿದ್ದಾವೆ. ಸ್ಥಳೀಯ ತಳಿಗಳ ಹಾಲು ಇವತ್ತಿಗೂ ನಾವು 146 ಮಿಲಿಯನ್ ಟನ್ನಲ್ಲಿ ಸ್ಥಳೀಯ ತಳಿಯ ಹಾಲೇ ಹೆಚ್ಚು. ಈಗ 2 ಕೋಟಿ ಜೆರ್ಸಿ ಹೈಬ್ರಿಡ್ ಇದ್ದರೆ ನಿಮಗೆ ಸುಮಾರು 12 ಕೋಟಿ ಬೇರೆ ತಳಿಗಳಿದ್ದಾವೆ. ಸೊ ಹಾಗಾಗಿ ಈ ಸ್ಥಳೀಯ ತಳಿಯ ಹಾಲು ಕುಡಿದ್ರೂ ಕೂಡ ಡಯಾಬಿಟಿಸ್ ಯಾಕೆ ಬರ್ತಾ ಇದೆ ಅಂತ ನೋಡ್ಬೇಕು. ಅಲ್ಲ, ಇದು ಒಂದೇ ಕಾರಣದಿಂದ ಡಯಾಬಿಟಿಸ್ ಬರುತ್ತೆ, ಇನ್ನೊಂದು ಕಾಯಿಲೆ ಬರುತ್ತೆ ಅಂತ ಹೇಳೋದು ತಪ್ಪು.
ಹೌದು.
ಆದರೂ ನಾವು ಏನಾದರೂ ಇದನ್ನೊಂದು ಈ ವಾದವನ್ನೇ ಮುಂದಿಟ್ಟು ಮುಂದಕ್ಕೆ ಹೋಗೋದಾದರೆ ಅಲ್ಲಿ ಸಮಸ್ಯೆ ಆಗ್ತದೆ. ಸರಿಯಪ್ಪ, ಸ್ಥಳೀಯ ತಾಳುಗಳ ಹಾಲುಗಳನ್ನೇ ಕುಡ್ಕೊಂಡಿದ್ರು ನಿಮಗೆಲ್ಲ ಯಾಕೆ ಕಾಯಿಲೆ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಬರ್ಬೋದು.
ಹೌದು.
ಉಳಿಸ್ಕೊಳ್ಳೇಬೇಕು, ಎರಡನೇ ಮಾತಿಲ್ಲ. ಆದರೆ ನಾವು ಒಂದು ವಾದವನ್ನು ಮುಂದಿಡುವಾಗ ಜನರಿಕ್ಕಾಗಿ ಮಾತಾಡೋದು ಬೇರೆ, ಅದಕ್ಕೆ ಸ್ವಲ್ಪ ಸೈಂಟಿಫಿಕ್ ಹಿನ್ನೆಲೆ ಇದೆಯಾ, ಅದಕ್ಕೆ ಎಸ್ಟಾಬ್ಲಿಷ್ಡ್ ಟ್ರುತ್ ಅದು, ಈಗೆಲ್ಲ ನಾವು ನೋಡಬೇಕಾಗುತ್ತೆ. ನಾನು ಒಂದು ಸರಿ ಯೋಚನೆ ಮಾಡಿದರೆ, ಇಲ್ಲ, ಈ ಯುರೋಪಿಯನ್ಸು ಭಾರತೀಯ ತಳಿಗಳ ವಿರುದ್ಧ ಇದ್ದಾರೆ, ಹಾಗಾಗಿ ಅವರು A2 ವಾದವನ್ನು ಒಪ್ಕೊಳ್ತಿಲ್ಲ ಅಂದರೆ ಅವರಲ್ಲೂ A2 ಇದೆ, ಅವರಲ್ಲೂ A1 ಇದೆ, A2 ಇದೆ.
ಎಸ್.
ಹಾಗಾಗಿ ನಾವು ಏನೋ ಒಂದು ಬಯಸ್ ಇದೆ ಅಂತ ಹೇಳೋಕ್ಕೂ ಕಷ್ಟ ಆಗ್ತದೆ. ಇದಲ್ಲದೆ ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ, ಯುರೋಪಿಯನ್ ಯೂನಿಯನ್ನು ಎಲ್ಲರೂ ಕೂಡ ಇದು ವೈಜ್ಞಾನಿಕವಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಅವರು ಎಲ್ಲೂ ಕೂಡ ಈ ಹಾಲಿನ ಮೇಲೆ ಇದು A2 ಶ್ರೇಷ್ಠ, A1 ವಿರುದ್ಧವಾಗಿ ಲೇಬಲ್ ಮೇಲೆ ಹಾಕೋ ಹಾಗಿಲ್ಲ.
ಓಕೆ.
ಹೀಗಿದ್ದಾಗ ನಾವು ಭಾರತೀಯರು ಇವಾಗ ಭಾರತೀಯ ತಳಿಗಳನ್ನು ಉಳಿಸ್ಕೊಳ್ಳೋದಕ್ಕೆ, ಸ್ಥಳೀಯ ತಳಿಗಳನ್ನು ಉಳಿಸ್ಕೊಳ್ಳೋದಕ್ಕೆ ಅಲ್ಲಿಯ ವೈವಿಧ್ಯತೆಯ ಬಗ್ಗೆ ಮಾತಾಡಬೇಕೇ ಹೊರತು, ಆಮೇಲೆ ಅದರಲ್ಲಿರುವ ಬೇರೆ nutrition ಪ್ರೊಫೈಲ್ ಬೇರೆ ಇದೆ, ಗೊತ್ತಿಲ್ಲದೇ ಇರತಕ್ಕಂಥ ಅಂಶವೂ ಇದೆ. ಈಗ ನಾವು ಬಹಳ ಮುಖ್ಯವಾಗಿ ಏನು ಅಂದರೆ, ಈ ಅನೇಕ ವಿಚಾರಗಳಿಗೆ ನಮಗೆ ಗೊತ್ತಿಲ್ಲದೇ ಇರೋದೊಂದು ಇದೆ, ಹಾಗಾಗಿ ಒಂಚೂರು ಅಥಾರಿಟೇಟಿವ್ ಆಗಿ ಹೇಳೋದು ಬೇಡ ಅಂತ ಹೇಳಬೇಕು. ಇತ್ತೀಚೆಗೆ ಏನಾಯಿತು, ನಮ್ಮ ಡೈಜೆಸ್ಟಿವ್ ಟ್ರ್ಯಾಕ್ಟಲ್ಲಿ ಒಂದು ಆರ್ಗನ್ ನಮ್ಗೆ ಗೊತ್ತಿರಲಿಲ್ಲ, ಮೆಸೆಂಟ್ರಿ ಅಂತ ಹೇಳಿ ಅದಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ. ಒಂದು ಆರ್ಗನ್ ಹೇಗೆ ಲಿವರ್ ಕಿಡ್ನಿ ಥರ ಒಂದು ಆರ್ಗನ್ ಇತ್ತು, ನಮ್ಗೆ ಗೊತ್ತೇ ಇರಲಿಲ್ಲ.
ಅದು ಕೂಡ ಒಂದು ಆರ್ಗನ್.
ಈ ಹೋದ ವಾರ ಡಿಸ್ಕವರ್ ಮಾಡಿದರು ಅಂತ ಹೇಳಿದ್ರೆ ನಮ್ಗೆ ಎಂಥ ಅಜ್ಞಾನ ಇದೆ, ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ನಮ್ಮ ಈ ಪಚನಕ್ರಿಯೆ ಆಗ್ತಕ್ಕಂಥ ಪ್ರಾಸೆಸ್ಸಲ್ಲಿ ಇರತಕ್ಕಂಥ ಏನು ಆರ್ಗನ್, ಒಂದು ಆರ್ಗನ್ನೇ ನಮಗೆ ಮಿಸ್ ಆಗಿದೆ ಅಂದರೆ ಇನ್ನು ಸೆಲ್ಯುಲಾರ್ ಲೆವೆಲಲ್ಲಿ ಏನು ಕತೆ ನಮ್ಮದು, ಮಾಲಿಕ್ಯುಲಾರ್ ಸೆಲ್ಯುಲಾರ್ ನ್ಯಾನೋ ಲೆವೆಲಲ್ಲಿ ಎಷ್ಟು ಅಜ್ಞಾನ ಇರ್ಬೋದು ನಮಗೆ. ನಮ್ಮ ದೇಹದ ಬಗ್ಗೆ ಒಂದು ದೊಡ್ಡ ಕಣ್ಣಿಗೆ ಕಾಣತಕ್ಕಂಥ ಒಂದು ಆರ್ಗನ್ನೇ ಇಷ್ಟೆಲ್ಲ ಡೈಸೆಕ್ಷನ್ ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ, ಹ್ಯೂಮನ್ ಬಾಡಿಯನ್ನ ಹೇಗೆಲ್ಲ ಕತ್ತರಿಸಿ ನೋಡಿದ್ದಾರೆ, ಅದು ಸಿಕ್ಕಿಲ್ಲ ಅಂದ್ರೆ ಯಾಕೆ ಅದು ಸಿಗ್ಲಿಲ್ಲ, ನಮ್ಮ ಕಣ್ಣಿಗೆ ಯಾಕೆ ಅದು ಬೀಳಲಿಲ್ಲ, ಒಂದು ಆರ್ಗನ್ ಮಿಸ್ ಆಯ್ತಲ್ಲ ಅಂದ್ರೆ ನಮ್ಗೆ ಅಜ್ಞಾನ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಅಜ್ಞಾನ ಇದೆ ಅನ್ನೋದನ್ನ ನೆನಪಿಗೆ ಇಟ್ಕೊಂಡೇ ನಾವು ವೈವಿಧ್ಯತೆಯನ್ನು ಉಳಿಸ್ಕೋಬೇಕು. ಏನೋ ಒಂದು ಇದರಲ್ಲಿ ವಿಶೇಷತೆ ಇದೆ. ಈಗ ನಿಮಗೆ ಕೇರಳದಲ್ಲಿ ಒಂದು ಹಸು ಇತ್ತು, ನಾವು ಅದ್ರ ಬಗ್ಗೆ ವೆಚೂರ್ ಕೌ ಅಂತ, ಅದು ನೀರಲ್ಲಿ ತೇಲುವ ಸೊಪ್ಪೆ ತಿನ್ಕೊಡೋದು, ಅರ್ಧ ಲೀಟರ್ ಹಾಲು ಕೊಡೋದು, ಅದು ಆಲ್ಮೋಸ್ಟ್ ನಶಿಸಿ ಹೋಯ್ತು ಈಗ. ಸೊ ಹಾಗಾಗಿ ಭಾರತೀಯ ಒಂದು ಈ ತಳಿ ವೈವಿಧ್ಯತೆ ಅಂತಕ್ಕಂಥದ್ದು ನೋ ಡೌಟ್, ಬೋಸ್ ಇಂಡಿಕಾ ಅಂತ ನಾವು ಹೇಳ್ತೀವಲ್ಲ, ಅದು ಇಂಡಿಕಸ್, ಅದು ವೈವಿಧ್ಯಮಯವಾದ ತಳಿಗಳಿದಾವೆ. ಇತ್ತೀಚೆಗೆ ಸರ್ಕಾರವೂ ಕೂಡ ಕೇಂದ್ರದಲ್ಲಿ ರಾಜ್ಯದಲ್ಲಿ ಎಲ್ಲ ಕಡೆ ಏನಾಗಿದೆ, ಈ ವೈವಿಧ್ಯಮಯ ಸ್ಥಳೀಯ ತಳಿಗಳನ್ನು ಗೀರ್ ಇರ್ಬೋದು, ಸಿಂಧಿ ಇರ್ಬೋದು, ಸೆಹ್ವಾಲ್ ಇರ್ಬೋದು, ತಾರ್ಪಾರ್ಕರ್ ಇರ್ಬೋದು, ಈ ಥರ ಈ ವೈವಿಧ್ಯ ಅವು ನೋಡೋಕೆ ಚಂದಲ್ಲ, ಒಂಗೋಲ್ ಇರ್ಬೋದು, ಇವುಗಳನ್ನೆಲ್ಲ ಉಳಿಸ್ಕೋಬೇಕು. ಆ ಉಳಿಸ್ಕೊಳ್ಳುವಾಗ ಇಂಥ ಒಂದು ಕಲ್ಚರಲ್ ಜಲ್ಲಿಕಟ್ಟು ಥರ ಒಂದು ಕಲ್ಚರಲ್ ಇದು ಇಂಪಾರ್ಟೆಂಟೇ ಇದು. ಆದರೆ ಇದನ್ನು ನಾವು ವಾದಗಳನ್ನು ಮಂಡಿಸುವಾಗ ಅಥವಾ ಯಾವುದೋ ಒಂದು NGOವನ್ನು ಅಟ್ಯಾಕ್ ಮಾಡುವಾಗ, ಇವರು ಈ ರೀತಿ ವಾದ ಮಾಡುವಾಗ ಯಾವುದೋ ಒಂದು ಅವೈಜ್ಞಾನಿಕವಾದ ವಿಚಾರವನ್ನು ಇಟ್ಕೊಂಡೇ ನಾವು ಮುಂದಿಟ್ಕೊಂಡು ವಾದ ಮಾಡಿದರೆ ಕೊನೆಗದು ನಿಲ್ಲುವಂಥದ್ದಾಗಲ್ಲ. ಆ ದೃಷ್ಟಿಯಿಂದ ವೈವಿಧ್ಯತೆಯನ್ನೇ ಯಾಕೆ ಉಳಿಸ್ಬೇಕು, ಅದರದ್ದೇ ಆದ ಕಾರಣ ಇದೆ. ಆಮೇಲೆ ಅದರ ಹಾಲಿನಲ್ಲಿ ಖಂಡಿತವಾಗಿಯೂ ಗುಣದಲ್ಲಿ ವ್ಯತ್ಯಾಸ ಇರ್ತದೆ. ಯಾವುದು quantity and quality don't go together ಅಂತ ಹೇಳ್ತೀವಲ್ಲ ನಾವು. ಸೊ ಹಾಗಿರೋದ್ರಿಂದ ನಾವು ಈ ವೈವಿಧ್ಯತೆಯನ್ನು ಉಳಿಸ್ಕೋಬೇಕು. A2 ಅನ್ನುವ ಒಂದು ಅಂಶ ಇರಲಿ, ಅದ್ರ ಜೊತೆಗೆ ಬೇಕಾದಷ್ಟು ನಿಜವಾಗಿಯೂ ಆಬ್ವಿಯಸ್ ಆಗಿರ್ತಕ್ಕಂಥ, ಅಂದರೆ ಓವರ್ಟ್ ಅಂಡ್ ಆಬ್ವಿಯಸ್, ಕಣ್ಣಿಗೆ ಬಹಳ ಕಾಮನ್ ಸೆನ್ಸಿಗೆ ಹೊಳಿತಕ್ಕಂಥ ಅಂಶಗಳಿದ್ದಾವೆ. ಆ ದೃಷ್ಟಿಕೋನಗಳಿಂದ ದೇಶದ ವೈವಿಧ್ಯಮಯವಾದ ಹಸುವಿನ ತಳಿಗಳೇನಿದ್ದಾವೆ ಅವನು ಉಳಿಸ್ಕೋಬೇಕು. ಹಾಗಾಗಿ A2 ವಾದವನ್ನು ಬಹಳ ಹೆಚ್ಚು ಪುಷ್ ಮಾಡಿದರೆ ಸಮಸ್ಯೆ ಇದೆ ಅಂತ ನನಗೆ ಅನಿಸ್ತದೆ.
ಸರ್, ಇವಾಗ A1 ಶ್ರೇಷ್ಠ ಅಲ್ಲ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ, ನೀವು ಹೇಳಿದ್ರಿ scientifically it is not proved ಅಂತ.
ಹಾಂ,
ಸೊ A1 A2ನೇ ಶ್ರೇಷ್ಠ ಅಂತ ಬಿಂಬಿಸ್ತಾ ಇರುವಂಥದ್ದು. ಸೊ ಇವಾಗ A1 A2 ಎರಡನ್ನೂ at least which is better ಅಂತ ತಗೊಂಡಾಗ ಅಲ್ಲಿ A2ನೇ ಬರುತ್ತಾ ಅಥವಾ A1 ಸೇರ್ಕೊಳ್ಳುತ್ತಾ ಅಂತ?
ಈಗ A1 ಹಸು, ಸಪೋಸ್ A1 ಹಸುಗೆ ಅದಕ್ಕೆ ಈ ಏನು ಯೂರಿಯಾ ಹಾಕದೆ ಒಳ್ಳೆ ರೀತಿಯಲ್ಲೇ ಹಿಂಡಿ ಹಾಕಿ, ಈಕೆ ಸಾಮಾನ್ಯವಾಗಿ ಇನ್ನೊಂದು ಹೇಳ್ತಾರೆ, ಹಸು ಹಾಲು ಏನು ಹಾಕಿ ಹಿಂಡಿ ಏನು ತಿಂಡಿ ಏನು ಅಂತ ನೋಡಬೇಕಾಗುತ್ತೆ.
ಹೌದು.
ಅದು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಯಾವುದೋ ಒಂದು ಬ್ರೀಡು ಯುರೋಪಲ್ಲಿ ಅಥವಾ ಈ ಬೇರೆ ದೇಶಗಳಲ್ಲಿ ಬರೀ ಹುಲ್ಲುಗಾವಲಲ್ಲೇ ಗ್ರಾಸ್ ಫೀಡಿಂಗ್ ಅನಿಮಲ್ ಇದ್ದು ಗ್ರಾಸಿಂದನೇ ಅದು ಪ್ರೊಡ್ಯೂಸ್ ಮಾಡ್ತಾ ಇದ್ರೆ ಅದು ಪ್ರೋಟೀನ್ ಸ್ಟ್ರಕ್ಚರಲ್ಸ್ ಒಂದೇ ಇದ್ರೂ ಬೇರೆ ರೀತಿಯ ಪೌಷ್ಟಿಕಾಂಶಗಳು ಸಿಗ್ತವೆ. ನೀವು ಯಾವುದೇ ಒಂದು ಈ A2 ತಳಿಯಪ್ಪ, A2 ಹಾಲು ಕೊಡುತ್ತೆ, ಅದನ್ನು ನೀವು ಕಟ್ಟಿ ಹಾಕಿ ಶೆಡ್ಡಲ್ಲಿ ಯಾವಾಗಲೂ ಕಟ್ಟಿ ಹಾಕಿ ಯೂರಿಯಾ ಹಿಂಡಿನೇ ಕೊಡ್ತಾ ಇದ್ರೆ ಅಥವಾ ಒಣ ಹುಲ್ಲು ಹಸಿ ಹುಲ್ಲು ಹೆಚ್ಚಿಲ್ಲದೆ ಅದು ಜಾಸ್ತಿ ಓಡಾಡದೇ ಇದ್ರೆ ಅದು A2 ಇದ್ರೂ ಹಾಲಿನ ಗುಣಮಟ್ಟ ಚೆನ್ನಾಗಿರಲ್ಲ.
ಅಲ್ವಾ?
ಎಸ್.
ಸೊ ಅದು A1 ಕೊಡುವ ತಳಿಯಾಗಿದ್ದು ಅದು ಎಲ್ಲ ಕಡೆ ಅದು ಸ್ವಲ್ಪ ಓಡಾಟ ಗೋಮಾಳವಿದ್ದು ಎಲ್ಲ ಇದ್ದಿದ್ದು, ಹಸಿ ಹುಲ್ಲು ಒಣ ಹುಲ್ಲು ಹಿಂಡಿನೂ ಇದ್ದು, ಅಂದರೆ ವೈವಿಧ್ಯಮಯವಾಗಿ ಇರ್ತಕ್ಕಂಥದ್ದಾದರೆ ಅದರ ಫೀಡ್ ಚೆನ್ನಾಗಿದ್ದಿದ್ದರೆ ಹಾಗಾದರೆ ಹಾಲಿನ ಗುಣಮಟ್ಟದ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. A2 ಹಾಲು ಅಂತ ಹೇಳಿ ಅದನ್ನು ಕಟ್ಟಿ ಹಾಕ್ಬಿಟ್ಟು ಬೇಡದ್ದು ಇದೆಲ್ಲ ಕೊಟ್ಕೊಂಡಿದ್ರೆ ಅದ್ರ ಹಾಲು ಚೆನ್ನಾಗಿರೋಕೆ ಹೇಗೆ ಸರ್? ಅದನ್ನು ಜೀನ್ ಸರಿ ಇದ್ದ ತಕ್ಷಣ ಎಲ್ಲ ಸರಿ ಇರಲ್ಲ. ಜೀನ್ ಸರಿ ಇರಬೇಕಾದ್ರೆ ಅದಕ್ಕೆ ಹೇಳ್ತಾರೆ ನಾವು ಬ್ರೀಡಿಗೆ ತಕ್ಕನಾದ ಫೀಡು ಬೇಕು. ಬರೀ ಬ್ರೀಡ್ ಮಾತ್ರ ಮುಖ್ಯ ಅಲ್ಲ, ಫೀಡ್ ಮುಖ್ಯ.
ಫೀಡ್ ಕೂಡ ತುಂಬಾ ಮುಖ್ಯ.
ಬ್ರೀಡು ಫೀಡು ಎರಡು ಸರಿ ಇದ್ದರೆ ಅದರ ಔಟ್ಪುಟ್ ಚೆನ್ನಾಗಿರೋದು, ಪ್ರಾಡಕ್ಟ್ಸ್ ಚೆನ್ನಾಗಿರ್ತಕ್ಕಂಥದ್ದು. ಹಾಗಾಗಿ ಇದ್ರ ಜೆನೆಟಿಕಲಿ ಇದು ಸುಪೀರಿಯರ್ ಅಂತ ಹೇಳಿ ತಿನ್ನಕ್ಕೆ ಏನಕ್ಕೆ ಸರಿಯಾಗಿ ಕೊಡದೇ ಇದ್ದರೆ ಸಮಸ್ಯೆ ಆಗುತ್ತೆ. ಆದರೆ ಈ ತಳಿಗಳು ಅಡಾಪ್ಟ್ ಆಗಿದ್ದಾವೆ, ಏನು ಚೆನ್ನಾಗಿ ಅಡಾಪ್ಟ್ ಆಗಿದ್ದಾವೆ ಲೋಕಲ್ ತಳಿಗಳು. ಹಾಗಾಗಿ ಅವಳನ್ನು ಉಳಿಸ್ಕೋಬೇಕು. ನಾವು ಒಂದು ವಾದವನ್ನು ಯಾಕಂದರೆ ಅದು ವೈಜ್ಞಾನಿಕವಾಗಿ ಇನ್ನೂ ಕೆಲವು ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ಅದು ನಾವು ಭಾರತೀಯರು ಇದ್ರ ಬಗ್ಗೆ ಸ್ಟಡಿ ಮಾಡಬೇಕು. ಯಾವುದೋ ಒಂದು 1900 2012ರಲ್ಲಿ ಎಲ್ಲೋ ಒಂದು ಪತ್ರಿಕೆಯಲ್ಲಿ ಒಂದು ಬಂತು, ಆಮೇಲೆ ಅದ್ರ ಪ್ರಾಪರ್ ರಿಸರ್ಚ್ ಆಗಬೇಕು. ಹೌದಾ, ಇದು ಅನಿಮಲ್ ಸ್ಟಡೀಸ್ ಎಲ್ಲ ಮಾಡಿದಾಗ A1ನಿಂದ ಈ ಕಾಯಿಲೆಗಳೆಲ್ಲ ಬರ್ತವೆ ಅಂತ ಏನು ಹೇಳಿದ್ರಲ್ಲ, ಯಾವ ಕಾಯಿಲೆನೂ
ಓಕೆ, ಯಾವುದು ಬಂದಿಲ್ಲ.
ಬರಲಿಲ್ಲ. ಹಾಗಾಗಿ ಯುರೋಪಿಯನ್ ಯೂನಿಯನ್ ಅವರು ಪಬ್ಲಿಷ್ ಮಾಡಿದರು. ಇವ್ರು ಪಬ್ಲಿಷ್ ಈ ಥರ A1ನಿಂದ, ಯಾಕಂದ್ರೆ ಇವರು ನಮ್ಮದು ಒಳ್ಳೆಯದು ಅಂತ ಮಾತ್ರ ಹೇಳ್ತಾ ಇಲ್ಲ, ಅವ್ರು ಕೆಟ್ಟದ್ದು ಅಂತ ಹೇಳ್ತಾ ಇದ್ದಾರೆ.
ಅದು ಕೆಟ್ಟದ್ದು ಅಂತಾನೂ ಹೇಳ್ತಿದ್ದಾರೆ.
ಅದು ಸರಿ ಇಲ್ಲ, ಸರಿ ಇಲ್ಲ ಅಂದರೆ ಅದರಿಂದ ಡಯಾಬಿಟಿಸ್ ಬರುತ್ತೆ, ಆಲ್ಝಿಮರ್ ಬರುತ್ತೆ, ಪಾರ್ಕಿನ್ಸನ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಷ್ಟು ನೀವು ಭಯಾನಕ ರೋಗಗಳನ್ನು ಇಂಥ ಇದಕ್ಕೆ ಅಂಟಿಸ್ತಾ ಇದ್ದಾರಲ್ಲ, ಅದು ವೈಜ್ಞಾನಿಕವಲ್ಲ. ಅದು ವೈಜ್ಞಾನಿಕ ಪರಿಪೂರ್ಣವಾಗಿ ಇದು ಹೀಗೆ ಅಂತ ಹೇಳೋಕೆ ಯಾವ ಸ್ಟಡಿಯಿಂದಲೂ, ಒಳ್ಳೆ ಸ್ಟಡಿಗಳಿಂದ. ಕೆಲವರು ಏನು ಮಾಡ್ತಾರೆ, A2 milk company ಅಂತ ಶುರು ಮಾಡಿದರು, ಅವರೇ ಒಂದು ಸ್ಟಡಿ ಮಾಡಿದರು, ಆ ರಿಪೋರ್ಟ್ ನಾವು ನಂಬಕ್ಕಾಗಲ್ಲ. ಯಾಕಂದ್ರೆ ಅವರು ಆ ಬ್ರ್ಯಾಂಡ್ ಮಾರೋದಕ್ಕೆ, A2 ಹಾಲು ಮಾರೋದಕ್ಕೆ ಏನೋ ಒಂದು ಹುಟ್ಟು ಹಾಕಿರ್ತಾರೆ.
ಹೌದು. ಎಸ್.
ಹಾಗೆ ನಾವು ಅದನ್ನ ತೊಗೊಳಕ್ಕಾಗಲ್ಲ, ಅದು ಆ ಥರ ರಿಸರ್ಚ್ ಫೈಂಡಿಂಗ್ಸ್ನ. ಬಟ್ ಈ ಯುರೋಪಿಯನ್ ಯೂನಿಯನ್ ಮಾಡಿರ್ತಕ್ಕಂಥ ಸ್ಟಡಿ ಅಥವಾ ಆಸ್ಟ್ರೇಲಿಯನ್ ಗೌರ್ಮೆಂಟ್ ಮಾಡಿರ್ತಕ್ಕಂಥ ಸ್ಟಡಿ, ನ್ಯೂಜಿಲ್ಯಾಂಡ್ ಗೌರ್ಮೆಂಟ್ನವರು ಅವರದ್ದೇ ಕಂಪ್ನಿ A2 ಹಾಲು ಮಾರ್ತಾ ಇತ್ತು, ಅವ್ರಿಗೆ ಲಾಭ ಬರ್ತಾ ಇತ್ತು. ಆದರೆ ಸರ್ಕಾರ ನೀವು ಕ್ಲೇಮ್ ಮಾಡಬಾರ್ದು ಅಂತು, ನೀವು ಆ ಹಾಲು ಸರಿ ಇಲ್ಲ ಅಂತ ಕ್ಲೇಮ್ ಮಾಡೋಂಗಿಲ್ಲ, ನೀವು ಈ ರೀತಿ ದೋಷಾರೋಪಣೆ ಮಾಡೋದು ಸರಿಯಲ್ಲ, ಅದು ತಪ್ಪು, ಕಾನೂನಿನಲ್ಲಿ ಅದು ಇಲ್ಲಿಗಲ್ ಅಂತ ಅವ್ರು ಮಾಡಿಬಿಟ್ರು.
ಬಟ್ ಹ್ಮ್ ಹ್ಮ್
ಹಾಗಾಗಿ ನಾವು ಅಲ್ಲಿ ಯಾವುದೋ ಒಂದು ದೇಶದವರು ಯಾರೋ ಕ್ಲೇಮ್ ಮಾಡಿದ್ದನ್ನು ಅದು ನಮ್ಮದು ಅಂತ ಹೇಳ್ಕೊಂಡು ನಾವು ಈ ಆರೋಪ ಮಾಡ್ಕೊಳ್ಳೋದು ಇದೆಯಲ್ಲ, ಅದು ಸ್ವಲ್ಪ ಕೇರ್ಫುಲ್ ಆಗಿ ಮಾಡಬೇಕು.
ಎಸ್. ಓಕೆ ಸರ್, ಕೊನೆಯದಾಗಿ A1 A2 ಹಾಲಿನ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
A1 A2 ಅನ್ನೋ ಒಂದು ಪರಿಕಲ್ಪನೆ ಇದ್ದರೂ ಕೂಡ ಅದು ಬಹಳ ಸಂಪೂರ್ಣವಾಗಿ ವೈಜ್ಞಾನಿಕವಲ್ಲ, ಅದು ಇನ್ನೂ ಪ್ರೂವ್ ಆಗಿಲ್ಲ. ಮತ್ತು ಅನೇಕ ದೇಶಗಳು ಈ ರೀತಿ ಕ್ಲೇಮ್ ಮಾಡಬಾರ್ದು ಅಂಥೇಳಿ ಕಾನೂನಿನ ಮೂಲಕ ಅವರಿಗೆ ನಿರ್ಬಂಧವನ್ನು ಹೇರಿದ್ದಾವೆ. ಒಂದು ತಳಿಯೇ ವಿಶಿಷ್ಟ ವೈವಿಧ್ಯಮಯವಾದ ಇದು, ಈ ಥರ ಇದು ಮಲ್ನಾಡು ಗಿಡ್ಡದ ಹಾಲು ಅಂತಲೇ ಹೇಳ್ಕೊಂಡು ಹೋದ್ರೆ ಬೇಕಾದಷ್ಟಾಯಿತು.
ಹಾಗಾಗಿ ನಾವು ಯಾವುದೋ ಒಂದು ದೇಶದ ಒಂದು ಹೇಳಿಕೆಯ ಹಿಂದೆ ನಾವು ಬಿದ್ದು ನಾವು ಸೋಲು ಅನುಭವಿಸೋದು ಬೇಡ. ಹಾಗಾಗಿ ನಮ್ಮದೇ ಒಂದು ಗಟ್ಟಿತನವನ್ನು ಉಳಿಸ್ಕೊಳ್ಳೋಣ, ವೈವಿಧ್ಯತೆಯನ್ನು ತಳಿಗಳನ್ನು ಉಳಿಸ್ಕೊಳ್ಳೇಬೇಕು. ಅವುಗಳಲ್ಲಿ ಅದರದ್ದೇ ಆದ ಒಂದು ವಿಶಿಷ್ಟವಾದ ಗುಣ ಇದ್ದೇ ಇದೆ.
Okay sir, A1 A2 ಹಾಲಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು. ಇದ್ರ ಬಗ್ಗೆ ನೀವು ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.